ನಿಮ್ಗೆಲ್ಲೂ ಒಂದು ವರ್ಷ ನಿಮ್ಮ ತಂದೆ ತಾಯಿನ ನೋಡಬೇಕು ಅನ್ನೋ ಮನಸ್ಸು ಅನ್ನಿಸ್ಲೇ ಇಲ್ವಾ?
ಸಾಂದರ್ಭಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಆದಂಥ ನೋವುಗಳು ಎಲ್ಲ ಒಂದು ಕಡೆ ನನ್ನ ಗುರಿ ಒಂದಿತ್ತು. ಆ ತುಮಕೂರಲ್ಲಿ ಊಟಕ್ಕೋಸ್ಕರ ಪರದಾಡಿದ್ದೀನಿ.
ಅನಿವಾರ್ಯತೆಗಳಿಂದ ನೀವು ಜರ್ನಲಿಸಂ ಆಯ್ಕೆ ಮಾಡಿ.
ಉಪ್ಪು ಮೆಣಸಿನ್ಕಾಯನ್ನು ಕಿವುಚ್ಕೊಂಡು ಬದುಕನ್ನು ನಡೆಸುವಂಥ ದುಸ್ಥಿತಿ ಬಂದೋದಕ್ತು. ಅದನ್ನು ಮಾಡಿಡ್ಲಿಕ್ಕೆ ಯಾರಿಲ್ಲದ ಪರಿಸ್ಥಿತಿ. ಅಪ್ಪನಿಗೆ ಎರಡು ಕಾಲು ಆಸ್ಪತ್ರೆಗೆ ತೋರಿಸೋಣ ಅಂದರೂ ಕೂಡ ಹಣ ಇಲ್ಲದ ಪರಿಸ್ಥಿತಿ. ನಮ್ಮಪ್ಪನಿಗೆ ಅವತ್ತೊಂದು ಮಾತು ಹೇಳಿದ್ದೆ, ಸ್ವಲ್ಪ ದಿನ ಕಾಯ್ತಾ ಇರು, ನಾನು ಏನು ಮಾಡಬೇಕು ನಿನಗೆ, ನಿನ್ನ ಮಗನಾಗಿ ನಾನೇನು ಕೊಡಬೇಕೋ ಕೊಡ್ತೀನಿ ಅಂತ. ನಮ್ಮಮ್ಮ ಹರಿದಿರುವಂಥ ಲಂಗಗಳು ಹಾಕ್ಕೊಂಡು ಬದುಕನ್ನು ಕಟ್ಕೊಂಡು ಅಂತ. ನಾ ಬಡತನದಲ್ಲಿ ಹುಟ್ಟಿದ್ದೀವಿ, ಬಡತನದಲ್ಲೇ ಸಾಯೋದು ಬೇಡ ಅಂತೇಳಿ ಅವತ್ತು ನಿರ್ಧಾರ ಮಾಡಿದೆ.
ನಿಮ್ಗೆಲ್ಲೂ ಒಂದು ವರ್ಷ ನಿಮ್ಮ ತಂದೆ ತಾಯಿನ ನೋಡಬೇಕು ಅನ್ನೋ ಮನಸ್ಸು ಅನ್ನಿಸ್ಲೇ ಇಲ್ವಾ?
ತುಂಬ ತುಂಬ ಅನ್ನಿಸ್ತು. ಯಾಕೆಂದರೆ ತಂದೆ ತಾಯಿಗಳೇ ಜಗತ್ತು ಅಂತ ಅಂದ್ಕೊಂಡು ನಾನು ಚಿಕ್ಕ ವಯಸ್ಸಿನಿಂದ. ಬಟ್ ಅಷ್ಟು ದಿನಗಳ ಕಾಲ ನಾನು ಬಿಟ್ಟಿದ್ದೀನಿ ಅಂತ ಅಂದರೆ ಎಲ್ಲ ಒಂದು ಕಡೆ ನನ್ನ ಗುರಿ ಒಂದಿತ್ತು.
ಹ್ಞೂ
ಯಾಕೆಂದರೆ ಆಗ ಅನುಭವಿಸ್ತಾ ಇದ್ದಂಥ ಅವಮಾನ, ಆ ತುಮಕೂರಲ್ಲಿ ಊಟಕ್ಕೋಸ್ಕರ ಪರದಾಡಿದ್ದೀನಿ. ಯಾರೋ ಗೊತ್ತಿರುವಂಥವ್ರ ಮನೆಗೆ ಹೋದಾಗ ಸಾಂದರ್ಭಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಆದಂಥ ನೋವುಗಳು ಇಲ್ಲ ನಾನು ಮಲಗಬಾರ್ದು ಅಂತ ಜಾಗೃತರನ್ನಾಗಿ ಮಾಡ್ತು. ಆ ನೋವೇ ಇವತ್ತೊಂದು ಅನುಭವದ ರೂಪದಲ್ಲಿ ನನಗೆ ಬದುಕು ಕಟ್ಕೊಳ್ಳಿಕ್ಕೆ ದಾರಿ ಆಯಿತು. ಅಲ್ಲಿಂದ ಬಂದು ಮತ್ತೆ ಯಥಾ ಪ್ರಕಾರ ಒಂದು ವರ್ಷ ಆದಮೇಲೆ ಮತ್ತೆ ನಾನೇನು ಮಾಡ್ತೀನಿ, ಈಗ ಪಿ ಯು ಸಿ ಸೇರ್ಕೊಂಡ್ಮೇಲೆ ಮುಂದೇನು ಮಾಡಬೇಕು, ಬಿ ಕಾಮ್ ಮಾಡಬೇಕಿಲ್ಲ ಬಿ ಬಿ ಎಮ್ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ನನ್ನ ಮುಂದೆ ಬಂದು ನಿಂತ್ಕಂತು. ಆವಾಗ ನೇರವಾಗಿ ನಾನು ಯೂನಿವರ್ಸಿಟಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡಾಗ ಅಲ್ಲಿ ಬಿ ಬಿ ಎಮ್ಗೆ ಹೋಗಿ ಸೇರ್ಕೊಳ್ಳೋಕ್ಕೆ ಕೋಟ್ ಹಾಕಬೇಕು, ಶೂಟ್ ಹಾಕಬೇಕು, ಅದರಲ್ಲಿ ಕಾಸಿಲ್ಲ ನನಗೆ, ಫೀಸ್ ಕಟ್ಟಲಿಕ್ಕೆ ಹಣ ಇಲ್ಲ ಅಂಥ ಪರಿಸ್ಥಿತಿ ಬಂತು.
ಹಾಂ,
ಏನು ಮಾಡೋದು ಈಗ, options B com B com ಎಲ್ಲ ತುಂಬೋಗಿದೆ.
ಓಕೆ.
ಅಂಥ ಸಂದರ್ಭ ಈಗ ಯಾವ್ದು ಆಪ್ಷನ್ ಯಾವುದಿದೆ ಅಲ್ಲಿ, ಜೆ ಕೆ ಪಿ ಇದೆ, ಜರ್ನಲಿಸಮ್ ಇದೆ ಅಂತ ಆಪ್ಷನ್ಸ್ ಹಂಗೆ ಸಿಕ್ತು. ಅಂದರೆ
ಅಂದರೆ ನೀವು ಬಂದಿದ್ದು ಬಿ ಬಿ ಎಮ್ ಓದಬೇಕು ಅಂತ, ಬಿ ಕಾಮ್ ಮಾಡಬೇಕು ಅಂತ. ಆದರೆ ನಿಮ್ಮ ಆಯ್ಕೆ ಅಂದರೆ ಅನಿವಾರ್ಯತೆಗಳಿಂದ, ನಾ ಯಾವುದೇ ಉದ್ದೇಶಪೂರ್ವಕ ಅಲ್ಲ ಅಥವಾ ಗುರಿಯಿಂದ ಅಲ್ಲ, ಅನಿವಾರ್ಯತೆಗಳಿಂದ ನೀವು ಜರ್ನಲಿಸಂ ಆಯ್ಕೆ ಮಾಡ್ತೀರಾ.
ಅನಿವಾರ್ಯತೆ ಅಲ್ಲ ಅಲ್ಲ ಜರ್ನಲಿಸಮ್ಗೆ ಬರ್ತೀನಿ. ಅದು ಆಗಿನ ಪರಿಸ್ಥಿತಿ ಒಟ್ಟಿಗೆ ಡಿಗ್ರಿ ಮಾಡಬೇಕಷ್ಟೆ, ಯಾವುದಾದ್ರೂ ಆಗಲಿ ಡಿಗ್ರಿ ಮಾಡಬೇಕು, ವೇಸ್ಟ್ ಮಾಡೋಗಿಲ್ಲ ಅಂತೇಳಿ ಪತ್ರಿಕೋದ್ಯಮಕ್ಕೆ ಸೇರಿಕೊಂಡೆ.
ಮಾಡಲೇಬೇಕು, ಡಿಗ್ರಿ ಮಾಡಬೇಕು. ಎಸ್.
ಅಲ್ಲಿ ಸಿಬಂತಿ ಪದ್ಮನಾಭ ಅಂತೇಳಿ ನನ್ನ ಗುರುಗಳು, ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಅಲ್ಲಿನ ಒಂದಷ್ಟು ಕನ್ನಡ ಪ್ರೊಫೆಸರ್ಸ್ಗಳು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ಸಂದರ್ಭ ಸಪೋರ್ಟ್ ಮಾಡಿಕೊಂಡು ನಾನು ಅಲ್ಲಿ ಡಿಗ್ರಿ ಕೂಡ ಅಷ್ಟೊತ್ತಿಗೆ ನನ್ನ ತಂದೆಗೆ ಎರಡು ಕಾಲು ಪಾರ್ಶ್ವವಾಯು ಆಗುತ್ತೆ.
ಓ,
ಒಂದೇ ವರ್ಷಕ್ಕೆ ನನ್ನ ತಂದೆಗೆ ಪಾರ್ಶ್ವವಾಯು ಆದಾಗ ಅಪ್ಪ ಕುಸಿದು ಬೀಳ್ತಾರೆ. ನಾನೊಂದು ಕಡೆ ಮನೆಗೆ ವಾಪಸ್ ಹೋಗ್ತೀನಿ. ವಾಪಸ್ ಹೋದಾಗ ಅಮ್ಮನ ಪರಿಸ್ಥಿತಿ ಕೂಡ ತುಂಬ ಗಂಭೀರ ಆಗುತ್ತೆ. ಅವರು ಕೂಡ ಕುಸಿದು ಬಿದ್ದು ಬಿಡ್ತಾರೆ. ವಿಪರೀತ ಜ್ವರ ಒಂದು ವರ್ಷಗಳ ಕಾಲ. ಅವಾಗ ನನಗೂ ವಿಪರೀತ ಅನಾರೋಗ್ಯಕ್ಕೆ ತುತ್ತಾಗ್ತೀನಿ. ತುಂಬ ಜ್ವರ ಬಂದು ಇಡೀ ಫ್ಯಾಮಿಲಿ ಮಲಗಿಬಿಡ್ತೀವಿ.
ಹ್ಮ್.
ಮಲಗಿದಾಗ ಎಷ್ಟು ನೋವಾಯಿತು ಅಂದರೆ ಯಾರೂ ಕೂಡ ಬಂದು ಹಿಣುಕ್ ನೋಡಲಿ ನೋಡಿದಂಥ ಪರಿಸ್ಥಿತಿ ಅದು. ಅದು ಸಾಮಾನ್ಯ ಎಲ್ರಿಗೂ, ನಾನೊಬ್ಬನಿಗೆಲ್ಲ ಅದು ಎಲ್ಲರದ್ದು ಪರಿಸ್ಥಿತಿ ಹಾಗೆ ಕಠಿಣವಾಗಿತ್ತು ಪರಿಸ್ಥಿತಿ.
ಹೌದು.
ಅಂದರೆ ಮನೆಯಲ್ಲಿ ಹಕ್ಕಿ ಸಮೇತ ಇಲ್ಲ ಅಡುಗೆ ಮಾಡ್ಕೊಂಡು ತಿನ್ಲಿಕ್ಕಿಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತು.
ಹ್ಮ್.
ಉಪ್ಪು ಮೆಣಸಿನ್ಕಾಯನ್ನು ಕಿವುಚ್ಕೊಂಡು ಬದುಕನ್ನು ನಡೆಸುವಂಥ ದುಸ್ಥಿತಿ ಬಂದೋದಕ್ತು. ಅದನ್ನು ಮಾಡಿಡ್ಲಿಕ್ಕೆ ಯಾರಿಲ್ಲದ ಪರಿಸ್ಥಿತಿ. ಅಪ್ಪನಿಗೆ ಎರಡು ಕಾಲು ಆಸ್ಪತ್ರೆಗೆ ತೋರಿಸೋಣ ಅಂದರೂ ಕೂಡ ಹಣ ಇಲ್ಲದ ಪರಿಸ್ಥಿತಿ. ಅಂಥ ಟೈಮಲ್ಲಿ ನಾನು ಸರಿಯಾಗಿ ಕಾಲೇಜ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆವಾಗ ಒಂದು ಅಟೆಂಡೆನ್ಸ್ ಶಾರ್ಟೇಜ್ ಬರ್ಲಿಕ್ಕೆ ಶುರುವಾಯಿತು. ಅಲ್ಲಿ ಎಕ್ಸಾಮ್ಸ್ಗೆ ಕೂರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಂ ಹಾಂ
ಆವಾಗ ಒಂದಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಪರಿಸ್ಥಿತಿ ಹೀಗಿದೆ ಅಂತೇಳಿ ಎಲ್ಲ ಟೀಚರ್ಸ್ ಯೂನಿವರ್ಸಿಟಿಯಲ್ಲಿದ್ದಂಥ ಅಲ್ಲಿ ಹರಿಪ್ರಸಾದ್ ಸರು, ನಾಗಭೂಷಣ್ ಬಗ್ನಡ್ ಸರು, ಕರಿಯಣ್ಣ ಸರ್ ಅವರು, ಈ ಥರದವ್ರು ಎಲ್ಲರೂ, ಸಿಬಂತಿ ಪದ್ಮನಾಭ ಅವರು ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹ್ಮ್.
ಪಾಪ ಅಲ್ಲಿಂದ ಒಂದು ಹಂತಕ್ಕೆ ನಾನು ಡಿಗ್ರಿಯನ್ನು ಮುಗಿಸ್ಕೊಂಡ್ಬಿಟ್ಟೆ. ಎಲ್ಲಿ ಬ್ಯಾಕ್ ಆಗಲಿಲ್ಲ, ಡಿಗ್ರಿ ಮುಗಿಸ್ ಬ್ಯಾಕ್ ಆಗಲಿಲ್ಲ,
ಒಂದು ಬ್ಯಾಕ್ ಇದೆಲ್ಲ ಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ನೀವು ಓದಿ ಒಂದು ಬ್ಯಾಕ್ಲಾಗ್ ಮಾಡ್ಕೊಳ್ಳದೆ ಕಂಪ್ಲೀಟ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ರಿ. ವೆರಿ ಗುಡ್.
ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡೆ. ಕಂಪ್ಲೀಟ್ ಮಾಡ್ಕೊಳ್ಳೋ ಸಂದರ್ಭ ಅಪ್ಪ ಪೂರ್ತಿ ಕೆಳಗಡೆ ಬಿತ್ತು. ನಾನು ಬಂದು ಅಪ್ಪನಿಗೆ ಆಸರೆಯಾಗಿ ನಿಲ್ಲಬೇಕಾಗಿತ್ತು. ನಿಂತ್ಕೊಂಡ್ವಿ. ನಿಂತ್ಕೊಳ್ಳೋ ಸಂದರ್ಭ ಕೊನೆಗೆ ಅಪ್ಪನಿಗೆ ಹುಷಾರ ಆಗದೇ ಇರುವಂಥ ಪರಿಸ್ಥಿತಿ. ನನಗೂ ಕೂಡ ತುಂಬ ಗಂಭೀರವಾಗಿ ನಾನು ಹೆಂಗಾಗ್ಬಿಟ್ಟಿದ್ದೆ ಅಂದರೆ ಸಣ್ಣ ಆಗೋಗ್ಬಿಟ್ಟಿದ್ದೆ. ವಿಪರೀತ ಜ್ವರ, ಅಮ್ಮನಿಗೆ ವಿಪರೀತ ಜ್ವರ. ಹೋಗಿ ಯಾರನ್ನಾದ್ರೂ ಒಂದಷ್ಟು ಸಹಕಾರ ಕೇಳಿದರೆ ನನಗೆ ಗೊತ್ತಿರೋವಂಥವ್ರನ್ನ ಎಣ್ಣೆ ಕುಡಿತೀಯಾ, ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ರು. ಅಂದರೆ ತಂದೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಒಂದು ಹತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದೆ.
ಹಾಂ, ಎಂಥ ವಿಕೃತ ಮನಸ್ಸಿನ ಮನುಷ್ಯರಿದ್ದಾರೆ ನಮ್ಮ ಸಮಾಜದಲ್ಲಿ ಅನ್ನೋದು ಕೂಡ.
ಹಾಂ ಹೌದು ಮೇಡಮ್, ಅದು ತುಂಬ ನನ್ನ ಮೇಲೆ ಪರಿಣಾಮ ಬೀರ್ತು. ಅಂದರೆ ಎಣ್ಣೆ ಕುಡಿತೀಯಾ, ಹಣ ಕೊಡೋದಿಲ್ಲ ಅಂತ ಹೇಳಿದರು. ಅದು ಗಮನದಲ್ಲಿ ಇಟ್ಕೊಂಡೆ. ಯಾರೋ ನನಗೆ ಗೊತ್ತಿರೋರ ಮನೆಗೆ ಹೋಗಿ ಕೇಳಿದೆ, ನಮ್ಮನ್ನೆಲ್ಲೋ ಒಂದು ಕಡೆ ನೀವು ಮಾನಸಿಕವಾಗಿ ಹಿಂಸೆ ಕೊಡ್ತೀರಾ ಅನ್ನೋ ಒಂದು ಪದಗಳ ಅವ್ರು ಹಾಡಿದಾಗ ಅಲ್ಲಿಗೆ ನನಗೆಲ್ಲೋ ಒಂದು ಕಡೆ ಸ್ವಾಭಿಮಾನಕ್ಕೆ ಪೆಟ್ಟು ಪೆಟ್ಟು ಬೀಳಲಿಕ್ಕೆ ಶುರುವಾಯಿತು.
ಹ್ಮ್. ಧಕ್ಕೆ ಬಂತು. ಹೌದು.
ನಾನು ಅಲ್ಲಿಂದ ಮತ್ತೇನು ಮಾಡ್ದೆ, ಇಲ್ಲ ನಾನು ಉಳಿಸ್ಕೊಳ್ಳೇಬೇಕಾಗಿದೆ ಅಂತ ಹೇಳಿ ಹೋರಾಟ ಮಾಡಿದ್ವಿ. ಎಲ್ಲ ಕಡೆ ಎಲ್ಲ ಥರದ್ದು ಟೆಸ್ಟಿಂಗ್ಗಳನ್ನು ಮಾಡಿದ್ವಿ. ಕೈಯಲ್ಲಿ ಹಣ ಇಲ್ಲ. ಹೋರಾಟ ಮಾಡ್ತಾ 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 ಇರಬೇಕಾದ್ರೆ ಒಂಬತ್ತು ತಿಂಗಳಾಯಿತು. ನಮ್ಮಪ್ಪನಿಗೆ ಪಾರ್ಶ್ವವಾಯು ಆದಾಗ ಡಿಸೈಡ್ ಮಾಡಿದ್ವಿ, ನಮ್ಮ ಕೈಲಿನ ಬದುಕಲಿಕ್ಕೆ ಆಗೋದಿಲ್ಲ, ಸೂಸೈಡ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಎಂಟರ್ ಫ್ಯಾಮಿಲಿ ವಿಷ ತೆಗೆದುಕೊಂಡು ಸಾಯೋಣ ಅಂತ. ನಾನು, ನಮ್ಮಪ್ಪ, ನಮ್ಮಮ್ಮ. ಅಮ್ಮ ಅಲ್ಲಿ ಮಲಗಿದ್ದಾಳೆ. She is very hard worker, ತುಂಬ ಶ್ರಮಜೀವಿ ಅಮ್ಮ. ಕಾಲು ಬೆರಳಿಗೆ ಮುರುಳು ತೂರಿದ್ರೆ ಹಂಗೆ ಹೋಗಿ ಕಳೆ ತೆಗೆದು ಮನೆ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬಂದು ನಮಗೆ ಅಡುಗೆ ಮಾಡಿಡುವಂಥ ಆ ತಾಯಿ ನಿಜಕ್ಕೂ ನನ್ನ ಪಾಲಿನ ದೊಡ್ಡ ಶಕ್ತಿ, ನನ್ನ ದೇವರು ಕೂಡ.
ತಾಯಿ
ಅಂಥ ಪರಿಸ್ಥಿತಿಯಲ್ಲಿ ಒಂಬತ್ತು ತಿಂಗಳು ಕಳೆದು ಬಿಡ್ತು. ಆಮೇಲೆ ಅದು ಯಾಕೋದು ಏನಾಯಿತೋ ಗೊತ್ತಿಲ್ಲ. ಇಲ್ಲ, ಇಲ್ಲಿ ಏನು ಸಾಯೋದು ಬೇಡ, ಇನ್ನೊಂದೆರಡು ದಿನ ನೋಡೋಣ, ಅದು ಏನು ಬರುತ್ತೆ ಬರಲಿ ಅಂತೇಳಿ ಅಚಲವಾದ ಮನಸ್ಸು ಇಟ್ಕೊಂಡು ಒಂದು ವರ್ಷಕ್ಕೆ ಬಂದ್ವಿ. ಒಂದು ವರ್ಷ ಆದಮೇಲೆ ಹಂತ ಹಂತವಾಗಿ ನಮ್ಮ ಮನೆಯಲ್ಲಿದ್ದಂಥ ಒಂದಷ್ಟು ಅದೇನು ಅನಾರೋಗ್ಯದ ಪರಿಸ್ಥಿತಿಗಳೆಲ್ಲವೂ ಕೂಡ ಕ್ಷೀಣಿಸ್ತಾ ಬಂತು, ಕಡಿಮೆ ಆಗ್ತಾ ಬಂತು, ಅಲ್ಲಿ ವಿಶ್ವಾಸ ಮೂಡ್ತಾ ಬಂತು. ಅದಾದಮೇಲೆ ನಾನು ಪತ್ರಿಕೋದ್ಯಮ ಮುಗಿಸಿ ಮಾಸ್ಟರ್ ಡಿಗ್ರಿಗೆ ಹೋಗೋಣ ಅಂತೇಳಿ ಒಂದಷ್ಟು ಪ್ರಯತ್ನ ಮಾಡಿದೆ. ಆಗಲಿಲ್ಲ ಮೇಡಮ್ ನನ್ನ ಕೈಲು. ಅಷ್ಟೊತ್ತಿಗೆ ಇಡೀ ಕುಟುಂಬದ ಜವಾಬ್ದಾರಿ, ಇನ್ನು ಡಬಲ್ ಆಗೋಗಿತ್ತು, ದ್ವಿಗುಣಗೊಂಡಿತ್ತು. ಅಕ್ಕನ ಮದುವೆ ಒಂದು ಕಡೆ, ಅಕ್ಕನ ಮದುವೆ ಮಾಡಿ ಕಳಿಸಿ ಆಯಿತು. ಅದಾದ ಮೇಲೆ ಇಲ್ಲ ಏನಾದರೂ ಮಾಡಿ ಹೋರಾಟ ಮಾಡಬೇಕು ಅಂತೇಳಿ ಬೆಂಗಳೂರಿಗೆ ಬಂದ್ಬಿಟ್ಟೆ. ಡಿಗ್ರಿಯನ್ನು ಮುಗಿಸ್ಕೊಂಡೆ, ಕೆಲಸಕ್ಕೆ ಹೋಗಬೇಕಾಗಿದೆ ಈಗ ನಾನು, ಅನಿವಾರ್ಯ ಪರಿಸ್ಥಿತಿ.
ಮತ್ತೆ ಹ್ಞೂ ಅನಿವಾರ್ಯ.
ಮನೆ ಕಡೆ ನಾನು ಪ್ಲಾಸ್ಟಿಂಗ್ ಮಾಡಿಸಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಹತ್ತರಲ್ಲೂ ಇದು ಮಾಡಿರುವಂಥ ಮನೆ ಇನ್ನೂ ಪ್ಲಾಸ್ಟಿಂಗ್ ಆಗಿಲ್ಲ. ಆ ಸಂದರ್ಭ ನಾನೇನು ಮಾಡಿಬಿಟ್ಟೆ, ಬೆಂಗಳೂರಿಗೆ ಹೋಗ್ಬಿಡೋಣ, ಕೆಲಸಕ್ಕೆ ಹೋಗಿ ದುಡಿಯೋಣ ಅಂತೇಳಿ ಬೆಂಗಳೂರಿಗೆ ಹೋಗ್ತೀನಿ. ಎಲ್ಲ ಕಡೆ ಮಾಧ್ಯಮದಲ್ಲಿ ಹುಡುಕೋ ಪ್ರಯತ್ನವನ್ನು ಮಾಡಿದೆ.
ಹ್ಞೂ
ಆ ಯಾವಾಗ ಮಾಧ್ಯಮದಲ್ಲಿ ಕೆಲಸ ಹುಡುಕೋ, ನನಗೆ ಮಾಧ್ಯಮದ ಉದ್ದ ಅಗಲ ಗೊತ್ತಿಲ್ಲ, ಅದರ ಪಟ್ಟುಗಳು ನನಗೆ ಗೊತ್ತಿಲ್ಲ.
ಹಾಂ
ಓನ್ಲಿ ನಾನು ಡಿಗ್ರಿ ಅಷ್ಟೇ ಮಾಡಿದ್ದೆ. ಡಿಗ್ರಿ ಅಷ್ಟೇ ಮಾಡ್ಕೊಂಡು ಹೋದಂಥವನಿಗೆ ನನಗೆ ಅದು ಹೆಂಗೆ ಹೋಗಬೇಕು, ಅದರ ಅದರ ಪಟ್ಟುಗಳು ಹೆಂಗೆ ತಿಳ್ಕೊಳ್ಬೇಕು ಅನ್ನೋ ಅರಿವೇ ನನಗಿಲ್ಲ. ಹೋದಾಗ ಒಂದು ದೊಡ್ಡ ಚಾನಲ್ಗೆ ನಾನು ಫಸ್ಟ್ ನನ್ನ ಪದ ಇಟ್ಟಿದ್ದೇನೆ ದೊಡ್ಡ ಚಾನಲ್ಗೆ ಇಟ್ಟೆ.
ಹಾಂ
ಯಾರೋ ರೆಫರ್ ಮಾಡಿದರು ಅಂತ ನಮ್ಮ ಸ್ನೇಹಿತರು ಹೋಗ್ಬಿಟ್ಟೆ, ನನಗೆ ಗೊತ್ತಿಲ್ಲ. ಅಲ್ಲಿಗೆ ಹೋದಾಗ ಒಂದಷ್ಟು ಟೆಸ್ಟ್ ಎಲ್ಲ ಮಾಡಿದರು ಪಾಪ. ಆರಂಭದಲ್ಲಿ ನನಗೆ ಸಹಕರಿಸ್ತಿದ್ರು, ಆಮೇಲೆ ನನ್ನನ್ನು ಅವ್ರು ಆಯ್ಕೆ ಮಾಡಲಿಲ್ಲ. ಸ್ವಲ್ಪ ದಿನ ಬಂದು ಹೋಗಿ ಬರೋದೆಲ್ಲ ಆಯಿತು, ಆಮೇಲೆ ಆಯ್ಕೆ ಮಾಡಲಿಲ್ಲ.
ಹೋಗಿ
ಆಮೇಲೆ ನಾನೇನು ಮಾಡಿಬಿಟ್ಟೆ, ಇದು ಆಗಲ್ಲ ಅಂತೇಳಿ ಇನ್ನೊಂದು ಕಡೆ ಹೋದೆ. ಆಮೇಲೆ ಡಿ ಡಿ ಚಂದನದಲ್ಲಿ ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡಲಿಕ್ಕೆ ಅಂತ ಪ್ರಯತ್ನ ಮಾಡಿದೆ. ಅದು ಕೂಡ ಎಲ್ಲೋ ಒಂದು ಕಡೆ ನನಗೆ ಆ ನೋವಿನ, ಯಾಕೆಂದರೆ ಎರಡು ದಿನ ಕೆಲಸ ಮಾಡೋದು, ಎರಡು ದಿನ ಮನೆ ಕಡೆ ನೋಡ್ಕೊಳ್ಳೋದು, ಅಪ್ಪನ ಪರಿಸ್ಥಿತಿಯಲ್ಲಿ ಸಪೋರ್ಟಾಗಿ ನಿಲ್ಲಬೇಕಾಗಿದೆ, ಒಂದು ಎರಡು ಮಾಡಿಸ್ಕೊಳ್ಬೇಕು, ಅಪ್ಪನ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತಂದರೆ ಯಾರೂ ಇಲ್ಲ. ಅಂಥ ಸಂದರ್ಭ ಅಪ್ಪನ್ನ ಹಿಂಗೆ ಎರಡು ಕೈಯಲ್ಲಿ ಹಿಂಗೆ ಎತ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಕೆಳಗಡೆ ಕುಸಿದ್ ಅಪ್ಪ ಅಪ್ಪನ ಹಾಕ್ಕೊಂಡು ಕೆಳಗಡೆ ಬೀಳ್ತಾ ಇದ್ದೆ. ಬಿದ್ದಾಗ ನಮ್ಮಪ್ಪ ಬೆನ್ನು ತೋರಿಸಿ, ಅಪ್ಪ ತುಂಬ ನೋವಾಗ್ತದೆ ಕಣೋ ಅಂತ ಕಣ್ಣಲ್ಲಿ ನೀರಾಗ್ತಾ ಇತ್ತು. ಆಗ ಅಪ್ಪನ ಜೊತೆಗೆ ನಾನು ಕೂಡ ಕಣ್ಣಲ್ಲಿ ನೀರಾಗ್ತಾ ಇದ್ದೆ. ಅಂದರೆ ಆಗಿನ ಪರಿಸ್ಥಿತಿ ಹೇಳ್ತಿತ್ತು ನಮ್ಮಪ್ಪ, ಮಗ ನೀನು ನಾನು ಚೆನ್ನಾಗಿದ್ದಾಗ ನಿನ್ಗೆ ಏನೂ ಮಾಡಲಿಲ್ಲ, ಈಗ ನನ್ನ ಪರಿಸ್ಥಿತಿ ಹಿಂಗಾಗಿದೆ, ಇಂಥ ಸಂದರ್ಭದಲ್ಲೂ ಕೂಡ ನಿನಗೆಲ್ಲೋ ಒಂದು ಕಡೆ ನೋವು ಕೊಡ್ತಿದ್ದೀನಿ ಅಂತ ನಮ್ಮಪ್ಪ ಭಾವುಕತೆಯಿಂದ ಮಾತನಾಡುವಂಥ ಮಾತುಗಳಿತ್ತಲ್ಲ, ನಾನು ನಿಜಕ್ಕೂ ನನ್ನಲ್ಲಿ ಸಾಯ್ತಾ ಇದ್ದಂಥ ಆತ್ಮವಿಶ್ವಾಸ ಇನ್ನೊಂದಷ್ಟು ಹುಟ್ತಾ ಇತ್ತು, ಚಿಗುರ್ತಾ ಇತ್ತು, ಬಲಿ ಬಲಿಷ್ಠವಾಗ್ತಾ ಇತ್ತು, ಶಕ್ತಿ ತುಂಬ್ತಾ ಇತ್ತು.
ಮತ್ತೆ ಹುಟ್ಟಿಸ್ತಾ ಇತ್ತು.
ಇಲ್ಲ ನಾನು ಉಳಿಸ್ಕೊಳ್ಬೇಕಪ್ಪ ಅಂತೇಳಿ ನಮ್ಮಪ್ಪನಿಗೆ ಅವತ್ತೊಂದು ಮಾತು ಹೇಳಿದ್ದ. ನಮ್ಮ ಯಾರೂ ಬರಲಿಲ್ಲ ನನಗೆ ಆ ಸಂದರ್ಭಕ್ಕೆ. ನನ್ನ ಸ್ನೇಹಿತರಾಗಿರಲಿ ಅಥವಾ ನನಗೆ ಸಂಬಂಧಪಟ್ಟಂಥವರಾಗಿರಲಿ ಅಥವಾ ರಕ್ತ ಸಂಬಂಧಿಗಳನ್ನು ಯಾರೂ ಕೂಡ ಆ ಸಂದರ್ಭಕ್ಕೆ ಯಾರೂ ಬರ್ಲಿ ಬರಲಿಲ್ಲ ಆ ಸಂದರ್ಭ. ಅವಾಗ ಅಪ್ಪನಿಗೆ ಹೇಳಿದೆ, ನಿನಗೇನು ಮಾಡಲಿಲ್ಲ ಅಂತಂದಾಗ ನಮ್ಮ ಅಪ್ಪನಿಗೆ ಹೇಳಿದಾಗ, ಅಪ್ಪ ಇಡೀ ಪ್ರಪಂಚಕ್ಕೆ ನೀನು ನನ್ನ ಪರಿಚಯ ಮಾಡಿಕೊಟ್ಟಿದ್ದೀಯಾ, ಇಡೀ ಪ್ರಪಂಚದ ಪರಿಚಯವನ್ನು ನೀನು ಮಾಡಿಕೊಟ್ಟಿದ್ದೀಯಾ, ಇನ್ನೇನು ನನಗೆ ಮಾಡಬೇಕಾಗಿದೆ, ನೀನು ಸ್ವಲ್ಪ ದಿನ ಕಾಯ್ತಾ ಇರು, ನಾನು ಏನು ಮಾಡಬೇಕು ನಿನಗೆ ನಿನ್ನ ಮಗನಾಗಿ ನಾನೇನು ಕೊಡಬೇಕೋ ಕೊಡ್ತೀನಿ ಅಂತೇಳಿ ನಮ್ಮಪ್ಪನಿಗೆ ಆತ್ಮವಿಶ್ವಾಸ ನಾನು ತುಂಬಲಿಕ್ಕೆ ಶುರು ಮಾಡಿದೆ ತುಂಬಲಿಕ್ಕೆ ಶುರು ಮಾಡಿದೆ.
ನೀವೇ ಸ್ವತಃ ತುಂಬ್ತಾ ಇದ್ರಿ.
ಅವಾಗ ದಾರಿ ಗೊತ್ತಿಲ್ಲ ನನಗೆ, ಅವ ಗೊತ್ತಿಲ್ಲ ಅದು ಮುಂದೆ ಏನು ಆಗ್ತಾ ಇದೆ, ಏನು ಆಗಬೇಕು ಅನ್ನೋದು ಕೂಡ ಅರಿವಿಲ್ಲದೆ ನಾನು ಸಾಕ್ತಾ ಬಂದೆ.
ಏನು ಮಾಡ್ತೀರಾ ಅನ್ನೋ ಉದ್ದೇಶನೂ ಗೊತ್ತಿಲ್ಲ.
ಒಟ್ಟಾರೆ ನನಗೆ ಗುರಿ ಇಲ್ಲ, ಮಾರ್ಗದರ್ಶನ ಇಲ್ಲ. ಆಗಿಂದ ಹಸಿವನ್ನು ನೀಗಿಸ್ಕೊಳ್ಬೇಕು, ಹಸಿವನ್ನು ನೀಗಿಸ್ಕೊಳ್ಬೇಕು, ಮನೆ ಕಡೆ ನೋಡ್ಕೋಬೇಕು, ಬದುಕು ಕಟ್ಕೋಬೇಕು, ಸ್ವಾವಲಂಬನೆ ಬದುಕು ಕಟ್ಕೋಬೇಕು, ನನ್ನ ಏನು ನನ್ನ ಸ್ವಂತಿಕೆನ ಬಿಡೋಂಗಿಲ್ಲ, ಏನು ಅವತ್ತಾದಂಥ ಆ ನೋವುಗಳಿಗೆ ಕೈ ಚಾಚೋಂಗಿಲ್ಲ.
ಎಸ್,
ಇದು ನನಗೆ ಚಾಲೆಂಜ್ ಆಗಾಯಿತು. ಹೆಂಗೆ ಮಾಡಬೇಕು, ಒಳ್ಳೆ ದಾರಿಲಿ ಹೋಗಬೇಕು. ಒಳ್ಳೆ ದಾರಿಲಿ ಹೋಗಬೇಕು ಅಂತಂದಾಗ ನಾನು ಆವಾಗಲೇ ಆರ್ಕೆಸ್ಟ್ರಾಗಳಲ್ಲಿ ಈ ಕಾರ್ಯಕ್ರಮಗಳು ನಡೆಯೋ ಸಂದರ್ಭ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೆ ತುಮಕೂರಲ್ಲೇ. ಅರೆ ಒಳ್ಳೆ ರೀತಿಯಲ್ಲಿ ದುಡ್ಡು ದುಡಿಬೇಕು ಅಂತ ಅಂದಾಗ ಆವಾಗ ನೇರವಾಗಿ ಹೋಗಿ ಆರ್ಸ್ಟೆ ಆರ್ಕೆಸ್ಟ್ರಾದವ್ರನ್ನ ಕೇಳ್ತಾ ಇದ್ದೆ, ಹಿಂಗೆ ನನಗೊಂದು ಅವಕಾಶ ಕೊಡಿ ಅಂತ. ನಿನ್ನಲ್ಲಿ ಏನಾದರೂ ಪ್ರತಿಭೆ ಇದೆಯಾ ಅಂತ ಕೇಳ್ತಾ ಇದ್ರು. ನನ್ನಲ್ಲಿ ಏನು ಪ್ರತಿಭೆ ಇಲ್ಲ. ಅರೆ ಅವಾಗ ನನ್ನನ್ನು ನೋಡ್ಕೊಳ್ಳಿಕ್ಕೆ ಶುರು ಮಾಡಿದೆ, ನನ್ನಲ್ಲಿ ಏನಿದೆ, ಇಲ್ಲೇನು ಬೇಕು ಪ್ರತಿಭೆ ಅಂತಂದಾಗ, ಇಲ್ಲ ಇಲ್ಲ ಹಾಡಾಡಬೇಕು, ಡ್ಯಾನ್ಸ್ ಮಾಡಬೇಕು, ಇಲ್ಲ ಮಿಮಿಕ್ರಿ ಮಾಡಬೇಕು, ಈ ಥರದ್ದು ಏನಾದರೂ ಒಂದಷ್ಟು ಮಾಡಿದ್ರೆ ಮಾತ್ರ ಇಲ್ಲಿ ಅವಕಾಶ ಸಿಗುತ್ತೆ ಅಂತ ನನಗೆ ಅವಾಗ ಅರಿವಾಯಿತು. ಅರೆ ಈಗ ನಾನು ಮಿಮಿಕ್ರಿ ಮಾಡಿದರೆ ಇಲ್ಲಿ ಹಣ ಕೊಡ್ತಾರಲ್ವಾ ಅಂತೇಳಿ ಬಂತು ಒಳ್ಳೆ ರೀತಿಯಲ್ಲಿ. ಅವಾಗ ನಾನು ರಾತ್ರೋರಾತ್ರಿ ಏನು ಮಾಡ್ತೀನಿ, ಹನ್ನೆರಡು ಜನ ಇಮಿಟೇಟ್ ಮಾಡಲಿಕ್ಕೆ ಶುರು ಮಾಡ್ತೀನಿ. ಡಾಕ್ಟರ್ ರಾಜ್ಕುಮಾರು, ಶಂಕರ್ ನಾಗ್ ಅವರು, ಟೈಗರ್ ಪ್ರಭಾಕರ್ ಅವರು, ಸಾಯಿ ಕುಮಾರ್ ಅವರು, ರವಿಶಂಕರ್ ಅವರು, ಉಮಾಶ್ ಅವರು, ಹಿಂಗೆ ಒಂದಷ್ಟು ರವಿ ಬೆಳಗೆರೆ ಅವರು, ಅವರ ವಾಯ್ಸ್ಗಳನ್ನು ರಾತ್ರಿ ಅನ್ ಅನ್ ಅವತ್ತು ಹನ್ನೆರಡು ಜನನ ರಾತ್ರಿ ಪೂರ್ತಿ ನಾನು ಅವ್ರನ್ನ ತಗೊಂಡ್ಬಿಡ್ತೀನಿ ಮನಸ್ಸಿಗೆ.
ನೀವು ಒಂದು ಮಾಧ್ಯಮಕ್ಕೆ ಹೋಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟು ಅಲ್ಲಿ ಫೇಲ್ ಆಗಿ ಬಂದು ನಿಮ್ಮ ಅನಿವಾರ್ಯತೆಗಳಿಗೋಸ್ಕರ ನೀವು ಮಿಮಿಕ್ರಿ ಕಲಾವಿದ ಆಗಕ್ಕೆ ಒಂದೇ ರಾತ್ರಿ ನೀವು ಪ್ರಯತ್ನ ಪಡ್ತೀರಾ?
ಮಿಮಿಕ್ರಿ ಕಲಾವಿದನಾದೆ. ಒಂದೇ ರಾ ಒಂದೇ ರಾತ್ರಿಯಲ್ಲೇ ಒಂದೇ ರಾತ್ರಿಯಲ್ಲೇ ಆ ವಾಯ್ಸನ್ನು ಇದು ಮಾಡ್ತೀನಿ.
ವೆರಿ ಗುಡ್.
ಆಮೇಲೆ ವೇದಿಕೆಗಳನ್ನು ನಾನು ಸಾಧ್ಯವಾದಷ್ಟು ಬಳಸ್ಕೊಳಕ್ಕೆ ಹೋಗಿ ನಿಂತ್ಕೊಳ್ತೀನಿ, ಆದರೂ ಅವಕಾಶ ಸಿಕ್ಕೋದಿಲ್ಲ, ಬಿಡೋದಿಲ್ಲ. ಅದನ್ನು ಗಟ್ಟಿಯಾಗಿ ನಿಂತ್ಕೊಳ್ತೀನಿ. ಒಂದು ಕಡೆ ಅವಕಾಶ ಸಿಗುತ್ತೆ, ಅಲ್ಲಿಂದ ಹಣ ಕೊಡೋದಿಲ್ಲ. ಕೆಲವು ಕಡೆ ಕಾರ್ಯಕ್ರಮ ಮಾಡ್ತೀನಿ, ಹಣ ಕೊಡೋದಿಲ್ಲ,
ಓ
ಹಣ ಕೊಡೋದಿಲ್ಲ.
ಓ
ಅದಾದ ಮೇಲೆ ನಾನು ಅದನ್ನು ಕುಗ್ಗೋದಿಲ್ಲ, ಮತ್ತೆ ನನ್ನ ಪ್ರಯತ್ನ ನಿಲ್ಲಿಸೋದಿಲ್ಲ. ಇನ್ನೊಂದು ಕಡೆ ಹೋಗ್ತೀನಿ. ಇನ್ನೊಂದು ಕಡೆ ಮಾಡಿದಾಗ ನನ್ನನ್ನು ಬಳಸ್ಕೋತಾರೆ ನನ್ನ ಪ್ರತಿಭೆನ, ಅದರ ಹಣ ಕೊಡೋದಿಲ್ಲ. ಅವಾಗ ತುಂಬ ನೋವಾಗ್ಬಿಡುತ್ತೆ. ಅರೆ ಬಿಟ್ ಇದನ್ನು ಬಿಟ್ಬಿಟ್ರೆ ಹೆಂಗಪ್ಪ ಅಂತೇಳಿ ಇನ್ನೊಂದು ಕಡೆ ಪ್ರಯತ್ನ ಮಾಡಿದಾಗ ಎಲ್ಲೋ ಒಂದು ಕಡೆ ಐನೂರು ರೂಪಾಯಿ ಕೊಡ್ತೀನಿ ಅಂದವರು ಐವತ್ತು ರೂಪಾಯಿ ಕೊಡ್ತಾರೆ. ಆ ಐವತ್ತು ರೂಪಾಯಿ ತೊಗೊಳ್ಳೋದು, ಮನೆಗೆ ಕಳಿಸ್ಕೊಡೋದು, ಅಮ್ಮನಿಗೆ ಅವತ್ತೇನೆ ಒಂದಷ್ಟು ಬ್ಲೌಸು, ಒಂದು ಸೀರೆ, ಆ ಥರದ್ದನ್ನು ಹುಡುಕ್ತಾ ಇದ್ದೆ. ಎಮ್ ಜಿ ರೋಡ್ಗೆ ಹೋಗಿ ಆ ಕರೆಂಟ್ ಟೆಕ್ಸ್ಟೈಲ್ ಪಕ್ಕ ಎಲ್ಲನೂ ಕೂಡ ನಮ್ಮಮ್ಮ ಹರಿದಿರುವಂಥ ಲಂಗಗಳು ಹಾಕ್ಕೊಂಡು ಬದುಕನ್ನು ಕಟ್ಕೊಂಡು ಅಂತವಳು. ಇವತ್ತು ನಾನು ಮಾತಾಡ್ತಿರ್ತೀನಲ್ಲ, ಆ ಅಮ್ಮಂದ್ರು ಹರಿದಿರುವಂಥ ಲಂಗಗಳು ಒಂದು ನಾನು ಕಣ್ಣಾರೆ ನೋಡಿರುವಂಥದ್ದು. ಅಮ್ಮ ಇದ್ದದ್ದು ಎರಡೇ ಲಂಗ, ಒಂದು ಎರಡು ಬ್ಲೌಸ್ ಇತ್ತು ಪಾಪ. ಅದೇ ಆ ತಾಯಿ ಹೆಂಗಿದ್ಲು ಅಂತಂದರೆ ನೋಡಲಿಕ್ಕೆ ಕಪ್ಪಗಿದ್ದಾಳೆ, ಕುರೂಪಿಯಾಗಿದ್ದಾಳೆ. ಬಟ್ ಇವತ್ತು ನನ್ನ ಲೈಫಲ್ಲಿ ಯಾವುದಾದ್ರೂ ಒಂದು ಸೌಂದರ್ಯವಂತೆ ಕಣ್ಮುಂದೆ ಇದ್ದಾಳೆ ಅಂದರೆ ನನ್ನ ಹೆತ್ತ ತಾಯಿ.
ಎಸ್,
ಹಾಗಾಗಿ ಆ ತಾಯಿಗೆ ನಾನು ದುಡ್ದಂಥ ಹಣದಲ್ಲಿ ತೆಗೆದುಕೊಂಡು ಹೋಗಿ ಒಂದಷ್ಟು ಕೊಡ್ತಾ ಇದ್ದೆ. ಅದರಲ್ಲಿ ಸಿಕ್ಕುವಂಥ ತೃಪ್ತಿನೇ ಬೇರೆ ಇರ್ತಿತ್ತು.
ಹೌದು.
ಹರಿದಿರುವಂಥ ನಿಕ್ಕರ್ಗಳು ಹಾಕೊಂಡು ಬದುಕನ್ನು ನಡೆಸ್ತಾ ಇದ್ದಂಥ ನಮ್ಮಪ್ಪ ಎಷ್ಟೋ ಸಲ ಆ ಸಂದರ್ಭ ನಾನು ತುಮಕೂರಿಂದ ಹೋಗಬೇಕಾದಾಗ ಅಪ್ಪನಿಗೆ ಒಂದಷ್ಟು ಆ ನಿಕ್ಕರ್ ಬಟ್ಟೆಗಳನ್ನು, ಆ ಪಂಚಗಳನ್ನು ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ದೆ. ಅವಾಗಲೇ ಆ ಮನಸ್ಸು ನನ್ನ ಮೇಲೆ ಪರಿಣಾಮ ಬೀರ್ತಾ ಬಂತು. ಅವ್ರ ಕಷ್ಟಗಳನ್ನು ಕಣ್ಣಾರೆ ನೋಡ್ತಾ ಬರ್ತಾ ಇದ್ದೆ,
ಅನ್ ನೋಡೋದಕ್ಕಿಂತ ಅನುಭವಿಸಿದ್ರಿ ನೀವು.
ಆ ಅನುಭವಿಸ್ತಾ ಬಂದೆ. ಇಲ್ಲ, ಇದನ್ನ ಬಡತನದಲ್ಲಿ ಹುಟ್ಟಿದ್ದೀವಿ, ಬಡತನದಲ್ಲೇ ಸಾಯೋದು ಬೇಡ ಅಂತೇಳಿ ಅವತ್ತು ನಿರ್ಧಾರ ಮಾಡಿದೆ.
ಹೌದು.
ಬರಲಿ, ಅದೇನು ಬರುತ್ತೋ ಬರಲಿ ಬರಲಿ. ಅಪ್ ಟು ಇಪ್ಪತ್ತು ವರ್ಷಗಳ ಕಾಲ ಇಪ್ಪತ್ತು ವರ್ಷಗಳ ಕಾಲ ಈ ಈ ಥರದೊಂದು ಏನು ಅನುಭವಗಳು, ಅದು ಕಷ್ಟ ಅಲ್ಲ, ಅದು ಬದುಕಿನ ಪ್ರತಿ ಹೆಜ್ಜೆಯನ್ನು ಯಶಸ್ವಿಯಾಗಿ ಸಾಗಿಸೋದಕ್ಕೆ ಆದಂಥ ಅನುಭವಗಳು. ಎಂದೂ ಕೂಡ ಕಷ್ಟಗಳು ಅಂತ ಅಂದ್ಕೋಬಾರ್ದು ಅಂತ ನಾನು ಒಂದು ಐದು ವರ್ಷದ ಹಿಂದೆ ಡಿಸೈಡ್ ಮಾಡಿದೆ. ಯಾಕೆಂದ್ರೆ ನಮ್ಮ ಜೀವನ ಒಂದು ಸದೃಢವಾಗಿ ಯಶಸ್ಸಿನತ್ತ ಸಾಗಬೇಕಾದಾಗ ಅಂಥ ನೋವುಗಳು ನಾವು ಅನುಭವಿಸ್ಬೇಕು. ಯಾವಾಗ ಒಂದು ಮೂರ್ತಿ ಆಗುತ್ತೆ ಅಂತಂದಾಗ ಅದಕ್ಕೆ ಆ ಉಳಿಪೆಟ್ಟು ತಿಂದಾಗಲೇ ಅದಕ್ಕೊಂದು ರೂಪ ಬರುತ್ತೆ, ಆ ರೂಪಕ್ಕೆ ಬಂದಾಗ ಒಂದು ಜೀವ ಸಿಗುತ್ತೆ. ಜೀವ ಆದಮೇಲೆ ಅದೇ ಹೇಳ್ತಾರೆ ಅವಮಾನ, ಆಮೇಲೆ ಈ ಥರದ್ದು ಒಂದಷ್ಟು ಟೀಕೆ ಟಿಪ್ಪಣಿಗಳೆಲ್ಲ ಆದಮೇಲೆ ಸನ್ಮಾನ ಬರುತ್ತೆ ಅಂತಾರಲ್ಲ, ಅದಾದಮೇಲೆ ನಾನು ಜಾದೂಗಾರ ಕೂಡ ಆದೆ.